Soujanya ಪ್ರಕರಣ ಆದ ಸಂದರ್ಭದಲ್ಲಿ ಇಡೀ ಧರ್ಮಸ್ಥಳ ಒಂದು ಉರಿಯುವ ಕೆಂಡ ಆಗಿತ್ತು. ಅದು ಅದು ಯಾವ ಮಟ್ಟಕ್ಕೆ ಹೋಗಿತ್ತು ಅಂತ ಹೇಳಿದ್ರೆ, ಆ ಧರ್ಮಸ್ಥಳದ ಯಾರು ಧರ್ಮದ್ರೋಹಿಗಳಿದ್ರು ಅವರೆಲ್ಲರನ್ನೂ ಕೂಡ ಅಟ್ಟಾಡಿಸಿ ಹೊಡೆಯುವ ಮಟ್ಟಿಗೆ ಜನ ಅಲ್ಲಿ ರೊಚ್ಚಿಗೆದ್ದಿದ್ದಂಥದ್ದನ್ನ ನಾವು ನೋಡಿದ್ವಿ. ನಾವು ಅವರ ಆಂಬುಲೆನ್ಸ್ಗಳನ್ನ ಸುಟ್ಟಿದ್ರು. ಬೆಳ್ತಂಗಡಿಯಲ್ಲಿ ನಡೆದಂತ ಆ ಬೃಹತ್ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಆ ಪ್ರತಿಭಟನೆಗೆ ಹೋಗಿದ್ದಾಗ ಜನರ ಆಕ್ರೋಶವನ್ನ ಗಮನಿಸಿದ್ವಿ. ಬಹುಶಃ ಇಲ್ಲಿಗೆ ಧರ್ಮಸ್ಥಳದಲ್ಲಿ ಒಂದು ಬಹುದೊಡ್ಡ ಪರಿವ ಪರಿವರ್ತನೆಯ ಕಾಲ ಆರಂಭ ಆಗಿದೆ ಅಂತ ಹೇಳಿ ಅನ್ಕೊಂಡ್ವಿ ನಾವು. ಅದಾದ್ಮೇಲೆ ಆ ದಿನ ಸಂಜೆ ಅವರ ಮನೆಗೆ ಹೋಗಿದ್ವಿ. sowjanya ಮನೆ ಹತ್ರತ್ರ ಒಂದು ನಿಮ್ಗೆಲ್ಲ ಗೊತ್ತಿದೆ ಅಲ್ಲಿನ ಹಳ್ಳಿಗಳು ಹೇಗಿರ್ತವೆ, ಒಂಟಿ ಮನೆಗಳಂತೇಳಿ. ಆ ಹೋಗಿರ್ಬೇಕಾದ್ರೆ ಅವ್ರ ಮನೆಗೆ ಭೇಟಿ ಕೊಟ್ಟು ಕತ್ತಲು ಸ್ವಲ್ಪ ಕವಿತಾ ಇತ್ತು. ಮೇಲೆ ಬರಬೇಕಾದ್ರೆ ನಮ್ಮ ಕಾರು ಸ್ವಲ್ಪ ದೂರದಲ್ಲಿ ನಿಂತಿತ್ತು. ನಾನು ನಮ್ಮ ಗೆಳೆಯರ ತಂಡ ಚಂದು ನಮ್ಮ ಇದ್ರು, ಇವತ್ತು ನಮ್ಮ ಜೊತೆಗಿಲ್ಲ ನಮ್ಮ ಎಲ್ ಚಂದು ಚಳವಳಿಯ ನಾಯಕ. ಬರ್ಬೇಕಾದ್ರೆ ಸುಮಾರು ಒಂದು ಹತ್ತು ಆಟೋಗಳು ಎದುರುಗಡೆಯಿಂದ ಹೆಡ್ಲೈಟ್ ಹಾಕೊಂಡು ಬರ್ತಾ ಇದ್ವು. ಅವು ಎಷ್ಟು ಫಾಸ್ಟ್ ಆಗಿ ಬರ್ತಾ ಇದ್ವು ಅಂತ ಹೇಳಿದ್ರೆ ನನಗೆ ಗೊತ್ತಾಗಿಲ್ಲ ಏನ್ ನಡೀತಾ ಇದೆ ಇಲ್ಲಿ ಅಂತೇಳಿ. ತಕ್ಷಣ ನಮ್ಮ ಕಾರ್ಯಕರ್ತರು ನನ್ನನ್ನ ಎತ್ತಿ ಕಾರಿನಲ್ಲಿ ಹಾಕೊಂಡ್ರು. ಕಾರು ರಿವರ್ಸ್ ಅಲ್ಲೇ ಸುಮಾರು ಒಂದು ಅರ್ಧ ಪರ್ಲಂಗ್ ದೂರ ಬಂದು ಮೈನ್ ರೋಡ್ಗೆ ಬಂತು. ಆ ಆಟೋಗಳು ಹಾಗೆ ಮುಂದೆ ಬರ್ತಾನೆ ಇದ್ವು. ತಕ್ಷಣ ಆಮೇಲೆ ಅವು ಬೇರೆ ಕಡೆ ತಿರ್ಕೊಂಡು ಆ ನಂತರ ನನ್ನನ್ನ ತೆಗೆದು ಕರ್ಕೊಂಡು ಬಂದು ಉಪ್ಪಿನಂಗಡಿ ಹತ್ರ ಬಿಟ್ಟು ಅಲ್ಲಿ ಯಾವುದೋ ಬಂದಂತ ಬಸ್ಸಲ್ಲಿ ಕಳಿಸಿದ್ರು. ನಂತರ ನನ್ನ ಲಗೇಜನ್ನ ಮಾರನೇ ದಿನ ಬಸ್ಗೆ ಹಾಕಿ ಕಳಿಸಿದ್ರು. ಇದು ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದರ ಒಂದು ವಸ್ತು ಚಿತ್ರಣವನ್ನ ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಅದಾದ ಮೇಲೆ ಅಲ್ಲಿ ಒಂದು ಗೋಲಿಬಾರ ಇತ್ತು. ಅಲ್ಲಿದ್ದಂತ ಪೌರಕಾರ್ಮಿಕ ವೃತ್ತಿ ಮಾಡ್ತಾ ಇದ್ದಂಥವ್ರು ಆ ಗೋಲಿಬಾರ್ ಫೈರಿಂಗ್ ಅಲ್ಲಿ ತೀರ್ಕೊಂಡಿದ್ರು. ಧರ್ಮಸ್ಥಳಕ್ಕೆ ಸ್ವಲ್ಪ ಪಕ್ಕದಲ್ಲೇ ಇದೆ ಅದು, ಅದೇನು ಕಣ್ಣಳತೆಯಲ್ಲೇ ಅದು, ಅದೇನು ಬಹುದೂರ ಇರಲಿಲ್ಲ, ಅಶೋಕ್ ನಗರ ಅಂತೇಳಿ. ಆ ಸ್ಥಳಕ್ಕೆ ನಾನು ಭೇಟಿ ಕೊಟ್ಟೆ. ಅವ್ರು ಎಷ್ಟು ಭಯಭೀತರಾಗಿದ್ರು ಅಂದ್ರೆ ಅವ್ರು ಏನು ಹೇಳಕ್ಕೆ ತಯಾರಾಗಿರ್ಲಿಲ್ಲ, ಅಷ್ಟು ಭೀತಿ ಇದ್ರು. ಆದ್ರೆ ಧರ್ಮದ ಬಗ್ಗೆ ಮಾತಾಡುವಂತ ವ್ಯಕ್ತಿ ಕನಿಷ್ಠ ಅವ್ರಿಗೆ ಹೋಗಿ ಒಂದು ಸಾಂತ್ವನವನ್ನ ಹೇಳಬಾರ್ದಂತ ಒಬ್ಬ ದುಷ್ಟತನದ ಪರಮಾವಧಿ ಅದು. ಅಂತ ಒಬ್ಬ ವಿಕೃತ ವ್ಯಕ್ತಿತ್ವಗಳು ಇವತ್ತಲ್ಲಿ ಬದುಕಿದ್ದಾವೆ ಅಲ್ಲಿ. ಆದ್ರೆ ಆ ಸಾವು ಏನಾಯ್ತು, ಆ ಕುಟುಂಬ ಏನಾಯ್ತು, ಇದುವರೆಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ ಬಂಧುಗಳೇ, ನಮ್ಗೆಲ್ಲ ನಮ್ಮ ಹಿರಿಯರು ಹೇಳ್ತಿದ್ರು, ಮಾಡಿದ್ದುಣ್ಣ ಮಾರಾಯ ಅಂತ ಹೇಳಿ. ಈಗ ಪಾಪದ ಕೂಡ ತುಂಬಿದೆ, ಅದನ್ನ ಅನುಭವಿಸ್ಲೇಬೇಕಾಗತ್ತೆ. ನಾವೆಲ್ಲ ಹೇಳ್ತಾ ಇದ್ವಿ, ಎದ್ದೇಳ ಮಂಜುನಾಥ ಬೆಳಗಾಯಿತು ಅಂತ ಹೇಳ. ಇದು ಎದ್ದೇಳ ಮಂಜುನಾಥ ನಿನ್ನ ಕೊನೆಗಾಲ ಬರ್ತಾ ಇದೆ ಅಂತ ನಾವು ಹೇಳ್ಬೇಕಾಗಿದೆ ಇವತ್ತು. ಇವತ್ತು ಎಸ್ ಐ ಟಿ ಬಂದಿದೆ, ಎದ್ದೇಳ ಮಂಜುನಾಥ ಅಂತ ಹೇಳ್ಬೇಕಾಗಿದೆ ಇಲ್ಲ. ಹೀಗಾಗಿ ಇವತ್ತು ಇಡೀ ದೇಶದಲ್ಲಿ ಪ್ರಜಾಪ್ರಭುತ್ವಕ್ಕೆ ಮತ್ತು ಸಂವಿಧಾನಕ್ಕೆ ಈ ದೇವಮಾನವರು, ಈ ಜಗದ್ಗುರುಗಳು, ಈ ದೇವಾಂಶ ಸಂಭೂತರು ಮಹಾ ಅಪಾಯಕಾರಿಗಳು. ಇವರು ಮಹಾ ಅಪಾಯಕಾರಿಗಳು. ಇವತ್ತು ಒಂದು ಸಂಸತ್ತಿದೆ ನಮ್ಮಲ್ಲಿ, ನಾವೆಲ್ಲ ಆಯ್ಕೆ ಮಾಡಿ ಕಳಿಸುವಂತ ಒಂದು ಸಂಸತ್ತು ಅದು, ಜನರ ಸಂಸತ್ತು ಅದು. ಆದ್ರೆ ಆ ಜನರ ಸಂಸತ್ತಿನ ಮೇಲೆ ಈಗ ಧರ್ಮ ಸಂಸತ್ತನ್ನ ತೊರೆಯುವಂತ ಬಹುದೊಡ್ಡ ಪಿತೂರಿ ದೇಶದಲ್ಲಿ ನಡೀತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಸಂವಿಧಾನಕ್ಕೂ ಮತ್ತು ಈ ಧರ್ಮ ಸಂಸತ್ತಿನ ನಡುವೆ ಒಂದು ದೊಡ್ಡ ಸಂಘರ್ಷ ಇವತ್ತು ಬರ್ತಾ ಇದೆ. ಯಾವ ಜನರ ಒಂದು ಸಂವಿಧಾನ ಈ ದೇಶವನ್ನು ಆಳ್ಬೇಕಾಗಿತ್ತೋ ಆ ದೇಶದ ಸಂವಿಧಾನದ ಜಾಗದಲ್ಲಿ ಇವತ್ತು ಸೆಂಗೋಲ್ ಬಂದು ಕುಳಿತಿರೋದನ್ನ ನಾವು ನೀವು ಗಮನಿಸ್ಬೇಕು. ಯಾವುದಿದು ಸೆಂಗೋಲು? ಇದು ವೈದಿಕ ಶಾಹಿಯ ಸೆಂಗೋಲು. ಇವತ್ತು ಜನರನ್ನ, ಜನರ ಆಶೋತ್ತರಗಳನ್ನ, ಜನರ ಬದುಕನ್ನ ಬದಲಾಯಿಸುವಂತ ಸಂವಿಧಾನದ ಜಾಗದಲ್ಲಿ ಈಗ ಸೆಂಗೋಲ್ ಕೂತ್ಕೊಂಡ್ರೆ ಈ ದೇಶ ಏನನ್ನ ನೋಡ್ತಾ ಇದೆ ಅನ್ನೋದ್ರ ಬಗ್ಗೆ ನಾವಿಲ್ಲಿ ಗಂಭೀರವಾಗಿ ಯೋಚನೆ ಮಾಡಬೇಕಾಗುತ್ತೆ. ಇದೇ ಧರ್ಮಸ್ಥಳ ದಲಿತರ depress class mission D C Manna ಭೂಮಿ, ನೂರಾರು ಎಕರೆ ಭೂಮಿಯನ್ನ ಲೂಟಿ ಮಾಡಿದ್ದಾರೆ. ಆ ಎಲ್ಲ ದಾಖಲೆಗಳನ್ನ ತೆಗೆದುಕೊಂಡೋಗಿ ನಾನು ಅಂದಿನ ರೆವೆನ್ಯೂ ಮಿನಿಸ್ಟರ್ ಆದಂತ ಶ್ರೀನಿವಾಸ್ ಪ್ರಸಾದ್ ಅವ್ರಿಗೆ ತೋರಿಸ್ದೆ, ಸಾರ್ ನೋಡಿ ಇದೆಲ್ಲ ಡಿ ಸಿ ಮನ್ನಾ ಭೂಮಿ.
ಬಡವರಿಗೆ, ದಲಿತರಿಗೆ ಕೊಟ್ಟಿರುವಂತ ಭೂಮಿ ಆರ್ ಟಿ ಸಿಯಲ್ಲಿ ಪಾಣಿನಲ್ಲಿ ಹೆಸರುಗಳಿದೆ, ಡಿ ಸಿ ಮನ್ನಾ ಭೂಮಿ ಅಂತ. ಆದ್ರೆ ಕಬ್ಜಾ ಮಾಡ್ಕೊಂಡು ಕೂತಿದ್ದಾರೆ. ಇದನ್ನೆಲ್ಲ ತೆರವುಗೊಳಿಸ್ಬೇಕು ಅಂತೇಳಿ ಇಲ್ಲ ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದಂತ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ನಮ್ಮ ನಡುವೆ ಇಲ್ಲ. ಬಂಧುಗಳೇ, ಹೀಗಾಗಿ ಇವತ್ತು ಇಡೀ ಸರ್ಕಾರಗಳನ್ನ ನಿಯಂತ್ರಣ ಮಾಡೋದಕ್ಕೆ ಈ ಜಾತಿವಾದಿ ಮಠಾಧೀಶರುಗಳು ಇವತ್ತು ಎದ್ದು ಕುಳಿತಿದ್ದಾರೆ. ಇವತ್ತೆಲ್ಲವನ್ನ ಅವರು ನಿರ್ಣಯ ಮಾಡ್ತಾರೆ. ಮುಖ್ಯಮಂತ್ರಿ ಯಾರಾಗ್ಬೇಕು, ಮಂತ್ರಿಗಳು ಯಾರಾಗ್ಬೇಕು ಅನ್ನುವಂಥದ್ದನ್ನ ಇವತ್ತು ಮಠಾಧೀಶರ ನಿರ್ಣಯ ಮಾಡೋದಕ್ಕೆ ಮಟ್ಟಕ್ಕೆ ಇವತ್ತು ಬರ್ತಾ ಇದೆ ದೇಶ. ಹಾಗಾದ್ರೆ ನಮ್ಮ ಪಾತ್ರ ಏನಿಲ್ಲಿ, ಜನರ ಪಾತ್ರ ಏನು? ಜನರು ಕೇವಲ ಓಟ್ ಹಾಕುವ ಮತಯಂತ್ರಗಳ? ಈ ಪ್ರಶ್ನೆಯನ್ನ ಹಾಕಬೇಕಾಗುತ್ತೆ. ಇವತ್ತು ಮಾತಾಡಿದ್ರೆ ನಮ್ಮ ಮಠಾಧೀಶರ ಬಗ್ಗೆ ಮಾತಾಡಿದ್ರು ಅನ್ನುವಂತ ದೊಡ್ಡ ರೀತಿಯ ದಾಳಿಗಳನ್ನ ಶುರು ಮಾಡ್ತಾರೆ. ಹಾಗಾಗಿ ಯಾವ ಪಾರಮಾರ್ಥಿಕತೆ ಏನೂ ಇಲ್ಲ, ಆಧ್ಯಾತ್ಮಿಕ ಇಲ್ಲ, ಮತ್ತೊಂದಿಲ್ಲ. ಈ ಎಲ್ಲ ಮಠಗಳು ಇವತ್ತು ರಾಜಕೀಯದ ಕುತಂತ್ರದ ಸ್ಥಾನಗಳಾಗಿದ್ದಾವೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು ಇವತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ಹೋರಾಟ ಆರಂಭ ಆಗಿ ಈಗಾಗಲೇ ಸಾಕಷ್ಟು ದಿನಗಳ ಕಳೆದಿವೆ. ಬಾಲನ್ ಸರ್ ಹೇಳಿದ್ದಾರೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಆ ನ್ಯಾಯವನ್ನ ನೋಡುವ ರೀತಿಯಲ್ಲಿ ನಮ್ಮ ಹೋರಾಟ ಮುಂದುವರಿಲಿ ಅಂತ ಹೇಳ್ತಾ ಅವಕಾಶ ಮಾಡಿದ್ದಕ್ಕಾಗಿ ತಮ್ಗೆಲ್ಲ ವಂದಿಸ್ತೇನೆ. ಜೈ ಭೀಮ್, ಜೈ ಭಾರತ್.